ಬಿಗ್ ಬಾಸ್ನ ಹೊಸ ಟಾಸ್ಕ್ ಹಿಡಿದಿಟ್ಟುಕೋ ಅನ್ನುವಂತಹ ಟಾಸ್ಕ್ ಅಥವಾ ಕಂಬವನ್ನು ಗಟ್ಟಿಯಾಗಿ ಹಿಡ್ಕೊಂಡಿರುವಂತಹ ಟಾಸ್ಕ್ ಒಪೋನೆಂಟ್ ಅವರು ಡಿಸ್ಟರ್ಬ್ ಮಾಡ್ತಾ ಇರಬೇಕು. ಸೊ ಈ ಒಂದು ಟಾಸ್ಕಲ್ಲಿ ವಿನ್ ಆಗಿದ್ಯಾರು ಮತ್ತು ಯಾರು ಟಾಪ್ ಸಿಕ್ಸ್ ರೇಸಿಂದ ಹೊರಗಡೆ ಉಳ್ಕೊಂಡಿದ್ದಾರೆ, ಯಾರು ಈ ಟಾಪ್ ಸಿಕ್ಸ್ ರೇಸಲ್ಲಿ ಇವಾಗ ಸೆಲೆಕ್ಟ್ ಆಗಿದ್ದಾರೆ, ಸೊ ಇದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಮಿಸ್ ಮಾಡದೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದರೆ, ಈಗಾಗಲೇ ಗಿಲ್ಲಿ ಅವರು ಮತ್ತು ಧ್ರುವಂತ್ ಅವರು ಒಂದು ಗೇಮನ್ನು ಆಡಿ ಅಲ್ಲಿ ಗಿಲ್ಲಿ ಅವರು ಈ ಒಂದು ಟಾಪ್ ಸಿಕ್ಸ್ ರೇಸಿಂದ ಹೊರಗಡೆ ಹೋಗಿದ್ರು. ಧ್ರುವಂತ್ ಅವರು ಆ ಒಂದು ಗೇಮನ್ನು ಗೆದ್ದು ನೆಕ್ಸ್ಟ್ ಆ ಒಂದು ಗ್ರೂಪ್ ಟಾಸ್ಕಿಗೆ ಆಯ್ಕೆಯಾಗಿದ್ರು. ಮೂರು ಮೂರು ಜನರ ಒಂದೊಂದು ಗ್ರೂಪ್ ರೆಡಿ ಆಗಿತ್ತು. ಒಂದು ಕಡೆ ರಾಶಿಕಾ, ಹಾಗೆಯೇ ರಕ್ಷಿತಾ ಮತ್ತು ಮ್ಯೂಟಂಟ್ ರಘು ಅವರಿದ್ರು. ಇನ್ನೊಂದೆಡೆ ಇದ್ದಂತಹ ಮತ್ತೊಂದು ತಂಡ ಯಾವುದಪ್ಪ ಅಂತ ಹೇಳಿದ್ರೆ ಅದುವೇ ಅಶ್ವಿನಿ ಗೌಡ ಹಾಗೆಯೇ ಧ್ರುವಂತ್ ಜೊತೆಗೆ ಕಾವ್ಯ ಶೈವ ಇವರ ತಂಡ ಆಗಿತ್ತು. ಸೊ ಇದಾದ ನಂತರ ಏನಾಗುತ್ತೆ, ಅಲ್ಲಿ ಟಾಸ್ಕ್ ಅನ್ನು ವಿನ್ ಆದಂತಹ ತಂಡ ಅಂತ ಹೇಳಿದ್ರೆ ಧ್ರುವಂತ್, ಅಶ್ವಿನಿ ಮತ್ತೆ ಕಾವ್ಯ ಅವರ ತಂಡ. ಹಾಗೇನೆ ಕ್ಷಮೆ ಇರಲಿ, ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ರಘು ಅವರ ತಂಡ ವಿನ್ ಆಗಿದೆ ಅಂತ ಹೇಳಿದ್ದೆ. ಸೊ ಇನ್ಫಾರ್ಮೇಷನ್ ರಾಂಗ್ ಆಗಿ ಸಿಕ್ಕಿದೆ, ಸೊ ಅದರಿಂದಾಗಿನೇ ಈ ಮಿಸ್ಟೇಕ್ಸ್ ಆಗಿರೋದು. ಸೊ ಅದನ್ನು ನಾನು ಅಕ್ಸೆಪ್ಟ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ವಿಷಯಕ್ಕೆ ಬರೋದಾದರೆ ಧ್ರುವಂತ್, ಅಶ್ವಿನಿ ಹಾಗೆಯೇ ಕಾವ್ಯ ಅವರು ಈ ತಂಡ ಈ ತಂಡ ಏನಿದೆ ಈ ಟಾಸ್ಕನ್ನು ಗೆದ್ದಿತ್ತು ಮತ್ತು ಅದರಲ್ಲಿ ಇನ್ನೊಂದು ರೌಂಡನ್ನು ಕೊಟ್ಟಿದ್ರು. ಹಾಗೆಯೇ ಅಲ್ಲಿ ಕಾವ್ಯ ಅವರು ಸೆಲೆಕ್ಟ್ ಆಗ್ತಾರೆ ಈ ಒಂದು ಫಿನಾಲೆ ಓಟಕ್ಕೆ, ಮತ್ತೆ ಇನ್ನೊಂದೆಡೆ ರಕ್ಷಿತ್ ಅವರು ಅದರಿಂದ ಎಲಿಮಿನೇಟ್ ಆಗ್ತಾರೆ. ಸೊ ಇದು ಕ್ಲಿಯರ್ ಆಗಿ ಈ ಒಂದು ಟಾಸ್ಕ್ನ ಪ್ರೋಮೋ ಬಿಟ್ಟಿದ್ದಾರಲ್ವಾ, ಸೆಕೆಂಡ್ ಟಾಸ್ಕ್ ಹಿಡಿದಿಟ್ಟುಕೋ ಅನ್ನುವಂತಹ ಟಾಸ್ಕ್, ಈ ಒಂದು ಪ್ರೋಮೋ ನೋಡಿದಾಗ ಕೂಡ ಕ್ಲಿಯರ್ ಆಗಿನೇ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಈ ಟಾಸ್ಕನ್ನು ಆಡ್ತಾ ಇರೋದು ಒಂದ್ ಕಡೆ ಇವರು ಮ್ಯೂಟೆಂಟ್ ರಘು ಅವರು ಹಾಗೆಯೇ ರಾಶಿಕಾ ಅವರು ಮಾತ್ರನೇ. ಇದರರ್ಥ ರಕ್ಷಿತ್ ಅವರು ಗೇಮಿಂದ ಔಟ್ ಅಂತಾನೆ. ಇನ್ನೊಂದೆಡೆ ಅಶ್ವಿನಿ ಗೌಡ ಹಾಗೆಯೇ ಧ್ರುವಂತ್ ಅವರು ಆಡ್ತಾ ಇದ್ದಾರೆ. ಇದರರ್ಥ ಕಾವ್ಯ ಅವರು ಗೇಮನ್ನ ಆಡ್ತಾ ಇಲ್ಲ. ಯಾಕಂತಂದ್ರೆ ಅವ್ರ ತಂಡನೇ ವಿನ್ ಆಗಿರೋದ್ರಿಂದ ಅವ್ರ ತಂಡದಿಂದ ಕಾವ್ಯ ಅವರು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದು ಇದರಿಂದ ಈಸಿಯಾಗಿನೇ ಗೊತ್ತಾಗತ್ತೆ. ಸೊ ಹೀಗಾಗಿ ಇವಾಗ ಇವರು ಗೇಮ್ಗಳನ್ನ ಆಡ್ತಾ ಇದ್ದಾರೆ. ಇದರಲ್ಲಿ ಯಾರು ಗೆಲ್ತಾರೋ ಸೊ ಅವರು ಅವರಲ್ಲಿ ಒಬ್ಬರು ಟಾಪ್ ಸಿಕ್ಸಿಗೆ ಆಯ್ಕೆ ಆಗ್ತಾರೆ. ಹಾಗೆಯೇ ಉಳಿದಿರುವಂತಹ ಸ್ಪರ್ಧಿ ಅಂದ್ರೆ ಅಪೋನೆಂಟ್ ತಂಡದಿಂದ ಒಬ್ಬರು ಔಟ್ ಆಗ್ತಾರೆ ಈ ಒಂದು ಫಿನಾಲೆ ಓಟದಿಂದ. ಸೊ ಹೀಗಾಗಿ ಈ ಒಂದು ಟಾಸ್ಕ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮೊದಲನೇದಾಗಿ ಈ ಗೇಮನ್ನು ಆಡಿದ್ದು ಅಂದ್ರೆ ಹಿಡಿದಿಟ್ಟುಕೋ ಅನ್ನುವಂತಹ ಟಾಸ್ಕನ್ನು ಆಡಿದ್ದು ಮ್ಯೂಟಂಟ್ ರಘು ಮತ್ತೆ ರಾಶಿಕಾ ಅವರು. ಆ ಸಮಯದಲ್ಲಿ ಧ್ರುವಂತ್ ಅವರು ಸರಿಯಾಗಿನೇ ಗೇಮನ್ನು ಆಡ್ತಾರೆ, ನೀರನ್ನ ಎರಚುವಂತಹ ಕೆಲಸ ಸರಿಯಾಗಿನೇ ಮಾಡ್ತಾ ಇದ್ರು. ಬಾಯ್ಸ್ ಬಾಯ್ಸಿಗೆ ನೀರನ್ನ ಎರಚಬೇಕು. ಸೊ ಹೀಗಾಗಿ ಧ್ರುವಂತ್ ಅವರು ರಘು ಅವರಿಗೆ ನೀರನ್ನ ಎರಚ್ತಾ ಇದ್ರು. ಮತ್ತೆ ಗರ್ಲ್ಸ್ ಗರ್ಲ್ಗೆನೆ ಆಗಿರೋದ್ರಿಂದ ಇಲ್ಲಿ ರಾಶಿಕಾ ಅವರಿಗೆ ಅಶ್ವಿನಿ ಅವರು ನೀರನ್ನು ಎರಚೋದಕ್ಕೆ ತನಗೆ ಮನಸ್ಸೇ ಇಲ್ವೇನೋ ಅನ್ನೋ ರೀತಿನಲ್ಲಿ ಆಡ್ತಾ ಇದ್ರು. ಅತಿಯಾದಂತಹ ಒಳ್ಳೆತನನ ತೋರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ರು ಅನ್ನೋದು ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಇದು ಟಾಸ್ಕ್, ಟಾಸ್ಕ್ನ ಟಾಸ್ಕ್ ರೀತಿನೇ ಆಡಬೇಕು. ಬಟ್ ಇಲ್ಲಿ ಅತಿಯಾದಂತಹ ಒಳ್ಳೆತನನ ತೋರಿಸ್ಕೊಳ್ಳೋದಕ್ಕೆ ಹೋಗ್ತಾರೆ, ನೀರನ್ನೇ ಎರಚ್ತಾ ಇರಲಿಲ್ಲ. ನಂತರ ಮೋಸ್ಟ್ಲಿ ಬಿಗ್ ಬಾಸ್ ವಾರ್ನ್ ಮಾಡಿದ್ರೆ ಏನೋ ಗೊತ್ತಿಲ್ಲ. ಸೊ ಆವಾಗ ಇಲ್ಲಿ ಸ್ವಲ್ಪ ನೀರನ್ನು ಎರಚೋ ರೀತಿ ಮಾಡ್ತಾರೆ. ಬಟ್ ಅದು ಕೂಡ ಮುಖಕ್ಕೆ ಎರಚ್ತಾ ಇರೋದಿಲ್ಲ, ಮೈ ಮೇಲೆಲ್ಲ ಆ ಕಡೆ ಈ ಕಡೆ ಸ್ವಲ್ಪ ಎರಚಿದ ರೀತಿ ಮಾಡ್ತಾ ಇರ್ತಾರೆ. ಕ್ಲಿಯರ್ ಆಗಿ ಅದು ನಾಟಕ ಅನ್ನೋದು ಅಥವಾ ಒಳ್ಳೆಯ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಫಿನಾಲೆ ತುಂಬಾನೇ ಹತ್ತಿರದಲ್ಲಿರೋದ್ರಿಂದ. ಸೊ ಇದು ಎದ್ದು ಕಾಣಿಸ್ತಾ ಇತ್ತು. ಯಾಕಂತಂದ್ರೆ ಸ್ಟಾರ್ಟಿಂಗ್ ಇಂದ ಇದ್ದಂತಹ ಅಶ್ವಿನಿ ಅವರು ಹಾಗೇನೆ ರೀಸೆಂಟ್ ಆಗಿದ್ದಂತಹ ಅಶ್ವಿನಿ ಗೌಡ ಅವರು ಕೂಡ ಆ ರೀತಿಯಾಗಿ ಇರಲಿಲ್ಲ. ಟಾಸ್ಕ್ನ ಟಾಸ್ಕ್ ರೀತಿನೇ ಆಡ್ತಾ ಇರಬೇಕು. ಬಟ್ ಇಲ್ಲಿ ಸ್ವಲ್ಪ ಓವರ್ ಡ್ರಾಮಾ ಆಯಿತು. ಸೊ ಇದನ್ನೇ ಇಲ್ಲಿ ಗಿಲ್ಲಿ ಅವರು ಸ್ಟಾರ್ಟಿಂಗ್ ಹೇಳ್ತಾರೆ, ಹಾಗೇನೆ ರಕ್ಷಿತ್ ಅವರು ಅದನ್ನ ತುಂಬಾನೇ ಜಾಸ್ತಿ ಕಂಟಿನ್ಯೂ ಕೂಡ ಮಾಡ್ತಾರೆ. ಹಾಗೇನೆ ಅವರ ಪಾಯಿಂಟ್ ವ್ಯಾಲಿಡ್ ಕೂಡ ಇತ್ತು. ಯಾಕಂತಂದ್ರೆ ಅಶ್ವಿನಿ ಗೌಡ ಅವರು ಹಿಂಗಿರ್ಲಿಲ್ಲ, ಸಡನ್ ಆಗಿ ಅಷ್ಟು ಬೇಗ ಹೆಂಗೆ ಚೇಂಜ್ ಆದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ರಕ್ಷಿತ್ ಅವರು ಪಾಯಿಂಟ್ ಅನ್ನ ರೈಸ್ ಮಾಡ್ತಾ ಇರ್ತಾರೆ. ಸೊ ಈ ವಿಷಯವಾಗಿ ಜಗಳ ಕೂಡ ಆಗುತ್ತೆ. ನೆಕ್ಸ್ಟ್ ರೌಂಡ್ ಬರುತ್ತೆ. ಆವಾಗ ಇಲ್ಲಿ ಅಶ್ವಿನಿ ಗೌಡ ಹಾಗೆಯೇ ಧ್ರುವಂತರು ಅದನ್ನ ಹಿಡ್ಕೊಂಡಿರ್ಬೇಕಾಗಿರುತ್ತೆ, ಹೋಲ್ಡ್ ಮಾಡಬೇಕಾಗಿರುತ್ತೆ ಕಂಬದ ರೀತಿಯ ಸ್ಟ್ರಕ್ಚರ್ ಅನ್ನ. ಸೊ ಆ ಸಮಯದಲ್ಲಿ ಅಪೋನೆಂಟ್ ಆಗಿರುವಂತಹ ಮ್ಯೂಟೆಂಟ್ ರಘು ಮತ್ತೆ ರಾಶಿಕ್ ಅವರು ನೀರನ್ನ ಎರಚಬೇಕಾಗಿರುತ್ತೆ. ಸೊ ಇಲ್ಲಿ ರಾಶಿಕ್ ಅವರು ಹಿಡ್ಕೊಂಡಿದ್ದಂತಹ ಸಮಯದಲ್ಲಿ ಅಶ್ವಿನಿ ಗೌಡ ಅವರು ಏನೆಲ್ಲ ಟಾಂಟ್ಗಳನ್ನ ಹೇಳಿ ಅವರನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ರು, ಸೊ ಅದನ್ನೆಲ್ಲ ವಾಪಸ್ ಕೊಡೋದಕ್ಕೆ ಮುಂದಾಗಿರ್ತಾರೆ ರಾಶಿಕ್ ಅವರು. ಅಶ್ವಿನಿ ಗೌಡ ಅವರ ಬಗ್ಗೆ ಮಾತಾಡ್ತಾರೆ ಕೂಡ. ಸೊ ನಿಮ್ ರೀತಿ ನಾಟಕ ಮಾಡ್ತಾ ಇಲ್ಲ, ತೀರಾ ಒಳ್ಳೆಯ ರೀತಿ ಪೋರ್ಟ್ರೇ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಸೊ ಈ ರೀತಿಗೆಲ್ಲ ಮಾತುಗಳು ಬರ್ತವೆ. ಅವಾಗ ಇಲ್ಲಿ ತುಂಬಾನೇ ಚೆನ್ನಾಗಿ ನಾಟಕ ಮಾಡ್ತಾ ಇದ್ದೀರಾ ಅನ್ನುವಂತಹ ವಿಷಯ ಕೂಡ ಹೇಳಿದಾಗ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ ಇಪ್ಪತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ. ಸೊ ಆ ಎಕ್ಸ್ಪೀರಿಯನ್ಸ್ ಅನ್ನು ಯೂಸ್ ಮಾಡಿ ನೀವು ಇಲ್ಲಿ ನಾಟಕ ಮಾಡ್ತಾ ಇರೋದು ಅಂತ ಹೇಳಿ ರಾಶಿಕಾ ಅವ್ರು ಹೇಳ್ತಾರೆ. ಸೊ ಇದಾದ ನಂತರ ನಿನ್ ರೀತಿ ಒಂದ್ ಸಿನಿಮಾ ಮಾಡಿಲ್ಲ ಅನ್ನುವಂತಹ ಮಾತು ಕೂಡ ಇಲ್ಲಿ ಅಶ್ವಿನಿ ಅವರ ಬಾಯಿಂದ ಬರುತ್ತೆ. ಯಾಕಂತಂದ್ರೆ ಅಶ್ವಿನಿ ಅವರು ನೂರು ಸಿನಿಮಾ ಮಾಡಿದಾರಲ್ವಾ, ಸೊ ಹೀಗಾಗಿ ಸೊ ಅದೇ ಒಂದು ಮಾತನ್ನು ಹೇಳಿದಾಗ ಇಲ್ಲಿ ಆದ್ರೂ ಕೂಡ ನೀನು ಯಾರು ಅಂತಾನೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಅನ್ನೋದನ್ನ ರಾಶಿಕಾ ಅವ್ರು ಹೇಳ್ತಾರೆ. ಅದು ಆಕ್ಚುಲ್ ಆಗಿ ನಿಜ ಕೂಡ ಹೌದು. ನೂರು ಸಿನಿಮಾ ಮಾಡಿದ್ದಾರೆ ಅಂತ ನಮ್ಗೆ ಬಿಗ್ ಬಾಸ್ ಬಂದ್ಮೇಲೆ ಅದು ಕೂಡ ಅಶ್ವಿನಿ ಅವರನ್ನೇ ಸ್ವತಃ ಹೇಳ್ಕೊಂಡ್ಮೇಲೆ ಗೊತ್ತಾಗಿದ್ದು. ಸೊ ಈ ಒಂದು ವಿಷಯ ಇಲ್ಲಿ ರಾಶಿಕಾ ಅವರು ಕೂಡ ಸ್ವಲ್ಪ ಹೈಲೈಟ್ ಮಾಡಿ ಹೇಳ್ತಾರೆ. ಹಾಗೇನೆ ಇಲ್ಲಿ ಅಶ್ವಿನಿ ಗೌಡ ಅವರು ನಿಂತರ ಪೋರ್ಟ್ರೇ ಮಾಡ್ಕೊಂಡು ಅಥವಾ ನಿಂತರ ಕಾಣಿಸ್ಕೊಂಡು ನಾನು ಫೇಮಸ್ ಆಗೋದು ಬೇಕಾಗಿಲ್ಲ, ಜನರಿಗೆ ಗೊತ್ತಾಗೋದು ಕೂಡ ಬೇಡ ಅನ್ನುವಂತಹ ಮಾತು ಕೂಡ ಬರುತ್ತೆ. ಒಟ್ಟಾರೆಯಾಗಿ ವೈಯಕ್ತಿಕ ವಿಷಯಗಳು ಸಾಕಷ್ಟು ಇಲ್ಲಿ ಮಾತುಗಳು ಬಂದಿದ್ದಾವೆ. ಬಟ್ ಕೊನೆಯದಾಗಿ ಇದರನ್ನ ಗೆದ್ದಿದ್ದು ಯಾರು ಅಂದ್ರೆ ಈ ಟಾಸ್ಕನ್ನ ಗೆದ್ದಿದ್ದು ಯಾರಪ್ಪ ಅಂತಂದ್ರೆ ಅಶ್ವಿನಿ ಗೌಡ ಮತ್ತೆ ಧ್ರುವಂತ್ ಇವರ ತಂಡನೇ ವಿನ್ ಆಗಿರೋದು. ಸೊ ಹೀಗಾಗಿ ಇವರಲ್ಲಿ ಒಬ್ಬರು ಇವಾಗ ಆಯ್ಕೆ ಆಗ್ತಾರೆ ಟಾಪ್ ಸಿಕ್ಸಿಗೆ. ಅದ್ಯಾರು ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವರು. ಹೌದು, ಅಶ್ವಿನಿ ಗೌಡ ಅವರು ಇದನ್ನ ಈ ಒಂದು ಟಾಸ್ಕನ್ನು ಗೆದ್ದಿರೋದ್ರಿಂದ ಅವರು ಇವರಿಂದ ಆಯ್ಕೆ ಆಗ್ತಾರೆ ಈ ತಂಡದಿಂದ. ಹಾಗೇನೆ ಅಪೋನೆಂಟ್ ತಂಡದಿಂದ ಒಬ್ಬರು ಇವಾಗ ಎಲಿಮಿನೇಟ್ ಆಗಬೇಕು. ಸೊ ಅದ್ಯಾರಪ್ಪ ಅಂತ ಹೇಳಿದ್ರೆ ರಾಶಿಕಾ ಅವರು. ಸೊ ರಾಶಿಕಾ ಅವರು ಔಟ್ ಆಗ್ತಾರೆ, ಅಶ್ವಿನಿ ಅವರು ಇಲ್ಲಿ ಟಾಪ್ ಸಿಕ್ಸಿಗೆ ಸೆಲೆಕ್ಟ್ ಆಗ್ತಾರೆ. ಸೊ ಇವಾಗ ಉಳ್ಕೊಂಡಿರೋದು ಒಂದ್ ಕಡೆ ಧ್ರುವಂತ್, ಹಾಗೇನೆ ಇನ್ನೊಂದ್ ಕಡೆ ಮ್ಯೂಟಂಟ್ ರಘು. ಇವರಿಬ್ಬರಲ್ಲಿ ಯಾರು ಇನ್ ಆಗ್ತಾರೆ, ಯಾರು ಔಟ್ ಆಗ್ತಾರೆ ಅದನ್ನ ಕಾದು ನೋಡಬೇಕಾಗಿದೆ. ಸೊ ಇವಾಗ ಆಲ್ರೆಡಿ ಆಯ್ಕೆ ಆಗಿರೋದು ಧನುಷ್ ಅವರಂತೂ ಆಯ್ಕೆ ಆಗಿದ್ದಾರೆ, ಅವರು ಟಾಪ್ ಸಿಕ್ಸ್ ಅಲ್ಲಿ ಇದ್ದಾರೆ ಆಲ್ರೆಡಿ. ಇವ್ರ ಜೊತೆಗೆ ಮೊದಲನೇ ರೌಂಡಲ್ಲಿ ಇಲ್ಲಿ ಕಾವ್ಯ ಶೈವ ಅವರು ಕೂಡ ಸೆಲೆಕ್ಟ್ ಆಗಿದ್ರು. ಹಾಗೇನೆ ಇವಾಗ ಅಶ್ವಿನಿ ಗೌಡ ಅವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಮೂವರ ಆಯ್ಕೆ ಅಂತೂ ಆಗಿದೆ. ಉಳಿದಿರುವಂತಹ ಪ್ಲೇಸ್ಗಳಲ್ಲಿ ಯಾರು ಬಂದು ಕೂರ್ತಾರೆ, ಸೊ ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಸದ್ಯಕ್ಕೆ ಇನ್ಫಾರ್ಮೇಷನ್ ಎಲ್ಲ ಇಷ್ಟ ಆಗಿದೆ, ಇನ್ಫಾರ್ಮೇಷನ್ ಸರಿಯಾಗಿದೆ, ಬೇಕಿದ್ರೆ ವೇಟ್ ಮಾಡಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.